Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬೆನ್ನಲ್ಲೇ ಪೊಲೀಸರ ವಿಚಾರಣೆಗೆ ಇದೀಗ ಸಜ್ಜಾಗಿರೋದು. ವಿವಿಧ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಪೊಲೀಸರ ವಿಚಾರಣೆಯನ್ನ ಮಾಡಲಾಗತ್ತೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬೆಳ್ತಂಗಡಿ ಧರ್ಮಸ್ಥಳ ಔಟ್ಪೋಸ್ಟ್ನಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ದಂತ ಪೊಲೀಸರಿಗೆ ಬುಲಾವನ್ನ ನೀಡಲಾಗಿದೆ. ನೋಡಿ, ತನಿಖೆಯನ್ನ ಮಾಡ್ತಾ ಇದ್ದೀವಿ, ಈ ತನಿಖೆಗೆ ನೀವುಗಳು ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ಯಾವ ಕಾರಣಕ್ಕೆ ಪೊಲೀಸರಿಗೆ ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ಸೂಚನೆ ಕೊಟ್ಟಿದೆ ಅನ್ನೋದನ್ನ ನೋಡೋದಾದ್ರೆ, ಶವ ವಿಲೇವಾರಿ ದಾಖಲೆ ಪರಿಶೀಲನೆಯ ವೇಳೆ ಗೊಂದಲ ಅನ್ನೋದು ಇದೆ ಅನ್ನೋದೊಂದು ಆರೋಪ ಇದೆ. ಯು ಡಿ ಆರ್ ಶವಗಳ ವಿಲೇವಾರಿ ವೇಳೆ ಅಕ್ರಮ ಆಗಿದೆ ಅನ್ನೋದು ಆರೋಪವೂ ಕೂಡ ಇದೆ. ಅಂದ್ರೆ ಕಾನೂನಾತ್ಮಕವಾಗಿ ಏನ್ ಪ್ರಕ್ರಿಯೆಗಳು ನಡಿಬೇಕಾಗಿತ್ತು ಆ ಪ್ರಕ್ರಿಯೆಗಳು ನಡೆದಿಲ್ಲ ಅನ್ನೋದೊಂದು ಆರೋಪ. ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ತಿಮರೋಡಿಯಿಂದ ದೂರು ನೀಡಲಾಗಿತ್ತು. ಸದ್ಯ ಇದರ ಭಾಗವಾಗಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂಥದ್ದು, ಪೊಲೀಸರ ವಿಚಾರಣೆಯನ್ನ ನಡೆಸ್ತಾ ಇರುವಂಥದ್ದು ಎಸ್ I T. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯಾರೆಲ್ಲ ಪೊಲೀಸ್ ಅಧಿಕಾರಿಗಳು ಕರ್ತವ್ಯವನ್ನ ನಿರ್ವಹಿಸಿದ್ರು ನಿರ್ದಿಷ್ಟ ಜಾಗಗಳಲ್ಲಿ ಅಂಥವ್ರನ್ನ ವಿಚಾರಣೆಗೆ ಹಾಜರಾಗಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಅರಣ್ಯ ಭೂಮಿಯಲ್ಲಿ ಶವ ದಫನ್ ಆರೋಪನೂ ಇದೆ, ಅದ್ರ ಬಗ್ಗೆನೂ ಕೂಡ ವಿಚಾರಣೆ ಮಾಡಬೇಕಾಗಿದೆ. ಹೌದಾ, ಅರಣ್ಯ ಭಾಗದಲ್ಲಿ ನೀವು ಶವವನ್ನ ದಫನ್ ಮಾಡ್ತಾ ಇದ್ರಾ? ಯಾಕೆ ಅರಣ್ಯ ಭಾಗದಲ್ಲಿ ಮಾಡ್ತಾ ಇದ್ರು? ಅರಣ್ಯ ಭಾಗದಲ್ಲಿ ಮಾಡೋದಕ್ಕೆ ನಿಮಗೆ ಯಾರು ಹೇಳ್ತಾ ಇದ್ರು? ಅದೆಲ್ಲವನ್ನ ಕೂಡ. ಹಾಗೇನೆ ಯು ಡಿ ಆರ್ ಶವಗಳನ್ನ ಒಂದೇ ಒಂದು ದಿನದಲ್ಲಿ ದಫನ್ ಮಾಡ್ಲಾಗ್ತಿತ್ತು ಅನ್ನೋದೊಂದು ಗಂಭೀರವಾದಂಥ ಆರೋಪ ಆಯಿತು. ಅಪರಿಚಿತ ಶವಗಳು ಅಂತ ಸಿಕ್ಕಿದಾಗ, ಅಂದ್ರೆ ಆ ಶವಕ್ಕೆ ಹಿಂದೆ ಮುಂದೆ ಯಾರ ಕಡೆಯವರು, ಯಾವ ಊರ್ನವರು, ಏನು ಎತ್ತ ಗೊತ್ತಿಲ್ದಿದ್ದಾಗ ಒಂದಿಷ್ಟು ದಿನಗಳ ಕಾಲ ಆ ಶವವನ್ನು ಹಾಗೆ ಇಡಬೇಕು ಅನ್ನೋದು ಕಾನೂನು ಹೇಳುತ್ತೆ. ಯಾಕಂದ್ರೆ ಅದು ಯಾರಿಗೆ ಸಂಬಂಧಪಟ್ಟಿದ್ದು ಅನ್ನೋದು ವಾರಸ್ದಾರರು ಅಥವಾ ನಾವೇನು ಹೇಳ್ತೀವಿ ಈ ಕುಟುಂಬದವರು, ಇವ್ರ ಮನೆಯವರು ಅಂತ ಅವ್ರು ಬಂದು ಕನ್ಫರ್ಮ್ ಮಾಡಬೇಕು, ಹೌದು ಇವ್ರು ನಮ್ಮ ಮನೆಯವರೇ, ನಮ್ಮ ಕುಟುಂಬದವರೇ, ಇವ್ರು ನಂಗೆ ಗೊತ್ತಿರೋರೆ ಅಂತ. ಆಗ ನಾವು ಊರಿಗೆ ತಗೊಂಡು ಹೋಗಲ್ಲ, ಇಲ್ಲೇ ದಫನ್ ಮಾಡಿ ಅಂತ ಅವ್ರು ಹೇಳಿದ್ರೆ ಅವ್ರು ಸಹಿ ಹಾಕಿಸ್ಕೊಂಡು ದಫನ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ಹಾಗೆ ಇಡಬೇಕಾಗತ್ತೆ. ಯಾರೂ ಆ ಶವಕ್ಕೆ ಸಂಬಂಧಪಟ್ಟಂತೆಗೆ ಬರದೇ ಇದ್ದಾಗ, ಕಾಣಿಸ್ಕೊಳ್ದೇ ಇದ್ದಾಗ ಅದು ಕಾನೂನಾತ್ಮಕವಾಗಿ ಆ ಶವವನ್ನ ಯಾರಿಗೂ ಗೊತ್ತಿಲ್ಲ ಈ ಶವ ಏನು ಅಂತ, ಹಿಂದೆ ಮುಂದೆ ಇಲ್ಲ, ಅಪರಿಚಿತ ಶವ, ನಾವೇ ಇದನ್ನ ದಫನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ನಂತರವೇ ಪೊಲೀಸ್ ಅಧಿಕಾರಿಗಳು ಆ ಶವವನ್ನ ದಫನ್ ಮಾಡಬೇಕು. ಬಟ್ ಇಲ್ಲೇನಾಗಿದೆ ಅಂತಂದ್ರೆ, ಬೆಳಗ್ಗೆ ಒಂದು ಶವ ಸಿಗುತ್ತೆ, ಅಪರಿಚಿತ ಶವ ಅಂತ ಹೇಳಿ ಪೊಲೀಸರು ರಾತ್ರೋರಾತ್ರಿನೇ ಆ ಶವವನ್ನ ದಫನ್ ಮಾಡಿದ್ದಾರೆ ಅನ್ನೋ ಆರೋಪ ಇರೋದು ಈಗ ಸದ್ಯಕ್ಕೆ. ಸೊ ಈಗ ತನಿಖೆ ಹಂತದಲ್ಲಿರ್ಬೇಕಾದ್ರೆ ನಾವು ಹಿಂಗಾಗ್ಬಿಟ್ಟಿದೆ ಹಂಗಾಗ್ಬಿಟ್ಟಿದೆ ಅಂತ ಹೇಳಕ್ಕಾಗಲ್ಲ. ತನಿಖಾ ಹಂತದಲ್ಲಿರೋದ್ರಿಂದ ಈ ಥರದೊಂದು ಆರೋಪ ಇದೆ, ಯು ಡಿ ಆರ್ ಶವಗಳನ್ನ ಒಂದೇ ದಿನದಲ್ಲಿ ದಫನ್ ಮಾಡ್ತಾ ಇದ್ರು ಅಂತ.
ಹಾಗೇನೆ ಇದು ಸಾಕಷ್ಟು ರೀತಿಯಾದಂಥ ಆರೋಪ ಪೊಲೀಸರ ಮೇಲೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆಯೇ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಯಾವೆಲ್ಲ ಪೊಲೀಸ್ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ರು, ನಿರ್ದಿಷ್ಟ ಪ್ಲೇಸಸ್ ನಾವು ಏನು ಹೇಳಿದ್ವಿ ಆ ಪ್ಲೇಸಸ್ಸಲ್ಲಿ ಅವ್ರುಗಳು ರಿಟೈರ್ಡ್ ಆಗಿದ್ರು ಅಥವಾ ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗಿದ್ರು ಅಥವಾ ಬೇರೆ ಪೊಸಿಷನ್ಸಿಗೆ ಹೋಗಿದ್ರು ಕೂಡ ನೀವುಗಳು ವಿಚಾರಣೆಗೆ ಬನ್ನಿ ಅನ್ನೋದೊಂದು ಬುಲಾವ್ ನೀಡಿದ್ದಾರೆ. ವಿಚಾರಣೆಗೆ ಬರಬೇಕಾಗತ್ತೆ. ಅವ್ರ ಅಧಿಕಾರದ ಅವಧಿಯಲ್ಲಿ ಅಂದರೆ ಅವ್ರು ಎಷ್ಟು ದಿನ ಅಲ್ಲಿದ್ರು ಅಷ್ಟು ದಿನ ಏನೇನಾಗಿದೆ, ಯಾವ ರೀತಿಯಾಗಿ ಶವಗಳನ್ನು ದಫನ್ ಮಾಡಿದ್ದಾರೆ, ಹೌದಾ ಕಾನೂನು ಪ್ರಕ್ರಿಯೆಗಳನ್ನು ಪಾಲಿಸಿಲ್ವಾ, ಪಾಲಿಸ್ತಾನ ಮಾಡಿಬಿಟ್ಟಿದ್ದಾರಾ, ಎಮರ್ಜೆನ್ಸಿ ಇತ್ತಾ, ಅಡಚಣೆಗಳು ಇತ್ತಾ, ಅಥವಾ ಯಾರಾದರೂ ಒತ್ತಡ ಇತ್ತಾ, ಈ ಥರದ್ದು ಎಲ್ಲವನ್ನ ಕೂಡ ವಿಚಾರಿಸ್ತಾರೆ. ವಿಚಾರಣೆಯಲ್ಲಿ ಏನು ಉತ್ತರ ಕೊಡ್ತಾರೆ ಅನ್ನೋದು ಬಹಳ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ.